ಓಂ ಶ್ರೀ ಗುರುಭ್ಯೋ ನಮಃ.
ಆಗಬಾರ್ದು ಅಂತ ಏನೋ ತಪ್ಪಿದ್ರೆ ನಾನು ಅವ್ರನ್ನ ಕರೆಸಿ ಬುದ್ಧಿ ಹೇಳ್ತೀನಿ, ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ. ಯಾವುದೇ ಕಾರಣ ನಾಳೆ ಸಮಾರಂಭಕ್ಕೆ ಅಡ್ಡಿಪಡಿಸಬಾರ್ದು ಅಂತ ಹೇಳಿ ಸೂಚನೆ ಕೊಟ್ಟಂತವರು ಡಾಕ್ಟರ್ ಶಂಕರ್ ಶಂಕರ್ ಬಿದರಿ ಅವರು. ಶಂಕರ್ ಬಿದರಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಈಗ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕಂತ ವಿನಂತಿಸ್ತೇನೆ.
ಆ ಮೈಕ್ ಈ ಕಡೆ ಸ್ವಲ್ಪ ತಿರುಗಿಸ್ತೀರಾ ನೋಡಿ ಮೈಕ್.
ಕರ್ಸಿ ಅವ್ರ ಮುಂದೆ ಕುಣ್ಸ್ಕೊ, ಮುಂದೆ ಕುಣ್ಸಿದ್ರೆ ಎಲ್ಲ ಸರ್.
ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸುರೇಶ್ ಕುಮಾರ್ ಅವರು ಬರ್ತಾ ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೂ ಬಿ ಆರ್ ನವೀನ್ ಕುಮಾರ್.
ಕಾಯಕವೇ ಕೈಲಾಸ ಎನ್ನುವಂತ ಜಾಗತಿಕ ವಿಶ್ವಮಾನ್ಯ ಮಹಾನ್ ಕಲ್ಪನೆಯನ್ನ ಒಂದು ವ್ಯಾಖ್ಯಾನ ರೂಪವಾಗಿ ನೋಡೋದಾದ್ರೆ ಅದು ಕಾಣುವ ಒಂದೊಂದು ದಿವ್ಯ ರೂಪನೇ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರಂತ ಹೇಳೋದಕ್ಕೆ ನಮಗೆ ಅಭಿಮಾನ, ಗೌರವ ಆಗ್ತದೆ. ವಿದ್ಯಾರ್ಥಿಗಳೇ ದೇವರು, ಸೇವೆಯೇ ಧರ್ಮ ಎಂದು ಭಾವಿಸಿರುವಂತಹ ಅನೇಕ ಪ್ರವಾದಿಗಳ, ಮಾನವತಾವಾದಿಗಳ ವಿಶ್ವರೂಪ ಬುದ್ಧನ ದಯೆ, ಮಹಾವೀರನ ಅಹಿಂಸೆ, ಹಾಗೆ ಬಸವಣ್ಣನವರ ಕಾಯಕ, ಜಾಗತಿಕ ಮಹಾತ್ಮರ ಸೇವಾ ಕೈಂಕರ್ಯ, ವಿವೇಕಾನಂದರ ರಾಷ್ಟ್ರದೃಷ್ಟಿ ಎಲ್ಲವನ್ನ ಒಳಗೊಂಡಿರುವಂತಹ ಮಾನವತಾವಾದಿಗಳು ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಎನ್ನುವಂತಹ ದಿವ್ಯ ಮಹಾ ಮಂತ್ರಕ್ಕೆ ಮಣಿಮೂರ್ತ ಸೂತ್ರವಾಗಿ ಬದುಕಿರುವಂತಹ ಶಿವಕುಮಾರ ಮಹಾಸ್ವಾಮೀಜಿಯವರ ಕಾಯಕ, ದಾಸೋಹ, ಸೇವೆ, ಸಮಾನತೆ, ಭಾವೈಕ್ಯತೆ ನಮ್ಮೆಲ್ಲರ ಜೀವನ.
ಪೂಜ್ಯ ಶಿವಮೂರ್ತಿ ಮಹಾ ಶ್ರೀಗಳ
ಸರ್ ಇಲ್ಲೇ ಇದೆ ಮೊಬೈಲ್ ಕೊಡ್ಲ.
ಪುಣ್ಯಸ್ಮರಣೆಯ ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಜೊತೆಗೂಡಿ ಇವತ್ತಿನ ಸ್ಮರಣೆ ಭರಣಿಯಲ್ಲಿರ್ತಕ್ಕಂಥ ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಅಧ್ಯಕ್ಷರಾದ ಶಂಕರ ಬಿದ್ರಿ ಅವರೇ, ಪಾಲ್ನೇತ್ರ ಅವರೇ, ಕ್ರಾಂತಿರಾಜು ಅವರೇ, ದೇವರಾಜು ಮತ್ತು ಟಿ ವೆಂಕಟೇಶ್ ಗೌಡ ಅವರೇ, ನೆರೆದಿರ್ತಕ್ಕಂಥ ಪೂಜ್ಯರ ಎಲ್ಲ ಅಭಿಮಾನಿಗಳೇ, ಪೂಜ್ಯರನ್ನ ನಾವು ಆಗಲಿ ಈಗಾಗಲೇ ಆರನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಪೂಜ್ಯರ ಸ್ಮರಣೆ ಮಾಡತಕ್ಕಂಥದ್ದು ನಮ್ಮ ಪಾಲಿಗೆ ಇವತ್ತು ಸಿಕ್ಕಿದ ಭಾಗ್ಯ. ಪೂಜ್ಯರು ತಮ್ಮ ಜೀವಿತಾವಧಿಯಲ್ಲಿ ಸಮಾಜಕ್ಕೆ ಕೊಟ್ಟ ಮಾರ್ಗದರ್ಶನ, ಕೊಡುಗೆ, ಇದನ್ನು ಯಾರೇ ಆದರೂ ಸ್ಮರಿಸಬೇಕು, ಅವರ ಹೆಜ್ಜೆಗಾಡಿನಲ್ಲಿ ನಡೆಯಬೇಕು. ಇವತ್ತು ಸಮಾಜವನ್ನ ತಿದ್ದಲಿಕ್ಕೆ ಅನೇಕ ಮಠಗಳು, ಮಾನ್ಯರು ಎಲ್ಲರೂ ಕೂಡ ಇದ್ದಾರೆ. ಆದರೂ ಕೂಡ ಎಲ್ಲರನ್ನು ಮೀರಿದ ಕಾರ್ಯವನ್ನ ಮಾಡಿ ಸಮಾಜದಲ್ಲಿ ಮಾದರಿಯಾಗಿ ತಮ್ಮ ಇಡೀ ಜೀವನವನ್ನ ಸ್ಮರಿಸಿದ ಸ್ವಾಮೀಜಿಗಳು ಬರೀ ಜೀವನ ನಡೆಸಿದ್ದಲ್ಲ, ಸಮಾಜಕ್ಕೆ ಕೊಟ್ಟ ಕೊಡುಗೆ ಇವತ್ತು ಯಾರಾದರೂ ಕೂಡ ನಾವು ಸ್ಮರಿಸಬೇಕಾಗ್ತದೆ. ಅನ್ನದಾಸೋಹದ ಮೂಲಕ ಕೋಟ್ಯಾಂತರ ಜನರ ಹಸುವನ್ನು ನೀಗಿಸಿದವರು, ವಿದ್ಯಾಸಂಸ್ಥೆಗಳನ್ನ ಹುಟ್ಟು ಹಾಕಿ ಅನೇಕರಿಗೆ ಅಕ್ಷರದಾನ ಮಾಡಿದವರು, ಇವತ್ತು ಆ ಸಂಸ್ಥೆಗಳಲ್ಲಿ ಓದಿ ಪಾಂಡಿತ್ಯವನ್ನು ಪಡೆದು ಎಷ್ಟೋ ಜನರು ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ನಾವು ಇಂತಹ ಸಮಾಜ ಸುಧಾರಕರನ್ನ ನೆನೆಯತಕ್ಕಂಥದ್ದು ಎಷ್ಟು ಒಂದು ಗೌರವದ ಕಾರ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ಪೂಜ್ಯರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲು ಆಗಮಿಸಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಘಟಕದ ಅಧ್ಯಕ್ಷರು, ಸದಾ ನಮ್ಮೆಲ್ಲರಿಗೆ ಸ್ಫೂರ್ತಿಯನ್ನು ನೀಡುತ್ತಿರುವಂತಹ ಡಾಕ್ಟರ್ ಶಂಕರ್ ಬಿದರಿ ಅವರು ಈ ಸಮಾರಂಭಕ್ಕೆ ದಯಮಾಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇವೆ. ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು ಸಹ ಈ ಸಮಾರಂಭಕ್ಕೆ ನಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇವೆ. ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರಿನ ಮಹಾನಗರ ಘಟಕದ ಅಧ್ಯಕ್ಷರಾದಂಥ ಶ್ರೀ ಬಿ ಆರ್ ನವೀನ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇವೆ. ಈ ಟ್ರಸ್ಟ್ ಉಪಾಧ್ಯಕ್ಷರಂತ ಕ್ರಾಂತಿರಾಜ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸಿ, ಸಂಚಾಲಕರಾದ ಬಿ ದೇವರಾಜ್ ಅವರಿಗೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳಿಗೆ ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಬೆಂಗಳೂರು ಮಹಾನಗರ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಸುಸ್ವಾಗತವನ್ನು ಬಯಸಿ ಬಂಧುಗಳೇ.
ಅವ್ರು ಸರ್ ಪಾಲನೇತ್ರ ಸರ್ ಮುಂದೆ ಬನ್ನಿ, ಕಾಣ್ತಾ ಇಲ್ಲ ನೀವು. ಹಾಂ. ಓಕೆ.